ಇವತ್ತು ಚಿಕ್ಕೋಡಿ ಲೋಕಸಭೆಯ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ನಾವು ಈಗಾಗಲೇ ಸಲ್ಲಿಸಿದೀವಿ ಈಗಾಗಲೇ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆಗಳು ಕೂಡ ಎರಡನೇ ಹಂತದ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸಭೆಗಳನ್ನು ಮಾಡ್ತೀವಿ ತದನಂತರ ತಾಲೂಕು ಪಂಚಾಯತ್ ವ್ಯಾಪ್ತಿಗೆ ಹೋಗ್ತೀವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋಗಿ ಪ್ರತಿಯೊಬ್ಬ ಮತದಾರರಿಗೆ ಆಗುವಂತ ಒಂದು ವ್ಯವಸ್ಥೆ ಮಾಡಿಕೊಂಡು ಸುಮಾರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲಬೇಕು ಅಂತಕ್ಕಂಥ ಒಂದು ಆಲೋಚನೆ ಮಾಡಿದ್ವಿ ಮತ್ತು ಸಂಕಲ್ಪ ಮಾಡಿದ್ವಿ ನಮ್ಮ ಸಂಕಲ್ಪ ಸಿದ್ಧಿ ಆಗ್ತದೆ ಅಂತಕ್ಕಂಥ ಭರವಸೆ ನಮಗಿದೆ ನೋಡಿ ಯಾವುದೇ ಒಂದು ಚುನಾವಣೆ ಜಾತಿ ಆಧಾರದಲ್ಲಿ ಆಗಲ್ಲ ಮತದಾರರು ಬಹಳ ಪ್ರಬುದ್ಧವಾಗಿರ್ತಕ್ಕಂಥ ಇವತ್ತಿನ ಆಧುನಿಕ ಯುಗದಲ್ಲಿ ಯಾವುದು ಸರಿ ಮತ್ತು ಯಾವುದು ತಪ್ಪು ಅಂತಕ್ಕಂಥ ಒಂದು ಪ್ರಜ್ಞೆ ಇರ್ತಕ್ಕಂಥ ಮತದಾರಿದ್ದಾರೆ ಕಾಲ ಇತ್ತು ಅವಾಗ ಯಾರಾದ್ರೆ ಹೇಳಿದ್ರೆ ಅವ್ರ ಮಾತು ಕೇಳ್ಕೊಂಡು ಮತ ಹಾಕುವಂತಿಲ್ಲ ಕೇಂದ್ರದ ಹತ್ತು ವರ್ಷದ ಒಂದು ಆಡಳಿತದ ವೈಫಲ್ಯವನ್ನು ಕೂಡ ಇವತ್ತು ತೋಲನೆಯನ್ನು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳ ಬಗ್ಗೆನೂ ಕೂಡ ಇವತ್ತು ಜನ ಇವತ್ತು ನೆನೆಸ್ಕೋತಾ ಇದ್ದಾರೆ ಇದರಿಂದ ಈ ಹೆಣ್ಣು ಮಕ್ಕಳ ಸಂಖ್ಯೆ ಏನು ಮತದಾರಿದ್ದಾರೆ ಅದರಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಮತಗಳನ್ನು ನಮಗೆ ಕೊಡಬೇಕು ಅಂತಕ್ಕಂಥ ಒಂದು ಚಿಂತನೆ ಮತ್ತು ಆಸಕ್ತಿಯನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದಾರೆ ವಿಶೇಷವಾಗಿ ಬಡವರಿಗೆ ಮಧ್ಯಮ ವರ್ಗದ ಜನರಿಗೆ ಬಹಳಷ್ಟು ಇಂಥ ತುಟ್ಟಿ ಕಾಲದಲ್ಲಿ ಈ ಐದು ಗ್ಯಾರಂಟಿಗಳು ಬಹಳ ಸಹಾಯ ಆಗಿರ್ತಕ್ಕಂಥದ್ದು ಅವರ ಕುಟುಂಬದಲ್ಲಿ ತೊಂದರೆಯನ್ನ ಕಡಿಮೆ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಜನ ನೆನೆಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಕೊಡಬೇಕು ಅಂತಕ್ಕಂಥ ಆಲೋಚನೆ ಮತ್ತು ಸಂಕಲ್ಪವನ್ನು ಜನ ಮಾಡ್ತಾರೆ ಒಂದು ಲೋಕಸಭಾ ಚುನಾವಣೆಗೆ ಮತ್ತು ರಾಜ್ಯದ ವಿಧಾನಸಭೆ ಚುನಾವಣೆಗೆ ಬಹಳಷ್ಟು ವ್ಯತ್ಯಾಸಗಳು ಇರುತ್ತೆ ಇಲ್ಲಿ ನ್ಯಾಷನಲ್ ಇಶ್ಯೂ ಬಗ್ಗೆ ಚರ್ಚೆಗಳಾಗ್ತವೆ ಅಲ್ಲಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಅದಕ್ಕೆ ಇದಕ್ಕೂ ವ್ಯತ್ಯಾಸ ಆಗುತ್ತೆ ಆದರೆ ಒಟ್ಟಾರೆ ನಾವು ಅತಿ ಹೆಚ್ಚು ಲೀಡ್ ಕೊಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ನಮ್ಮ ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ನಾವು ಈಗಾಗಲೇ ಒಂದು ವಿನಂತಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ ಹೆಚ್ಚು ಮತಗಳಂತೂ ಖಂಡಿತವಾಗಿಯೂ ನಮ್ಮ ಕ್ಷೇತ್ರದಿಂದ ಸಿಗ್ತಾವೆ ಒಂದು ಕಳೆದ ಅಧಿವೇಶನ ಚುನಾವಣೆಯಲ್ಲಿ ಅತಿನಿ ಮತ್ತು ಚಿಕ್ಕೋಡಿ ಹೆಚ್ಚು ಮತಗಳು ಬಂದಿರತಕ್ಕಂಥದ್ದು ಆದ್ಮೇಲೆ ಯಮಕನ್ ಬಳ್ಳಿಗೆ ಹೆಚ್ಚು ಬಂದಿರತಕ್ಕಂಥದ್ದು ಕುಡ್ಚಿಯಲ್ಲಿ ಹೆಚ್ಚು ಮತ ಅಂತರ ಬಹಳಷ್ಟು ನಮ್ದು ಇರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಒಂದು ಲಕ್ಷ ಅಂತರದಿಂದ ಗೆಲ್ತಕ್ಕಂಥದ್ದು ನಮ್ದು ಯೋಚನೆ ಗ್ಯಾರಂಟಿ ಯೋಜನೆಗಳು ಆಫ್ಟರ್ ಬಂದಿ ನೀಡಿದಾಗ ನೀಡಿದ್ದಾರೆ ಅಂತ ಹೇಳಿ ಚುನಾವಣಾ ಬಿಜೆಪಿ ರಾಜ್ಯ ಉಸ್ತವರಿಗೆ ಪಾಪ ಈಗ ಈ ಸಂಚಾರ ಮಾಡ್ತಾ ಅದರಿಂದ ಜನ ಅವ್ರ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ ನಾವು ಕಾಂಗ್ರೆಸ್ ಮತ ಕೊಡ್ತೀವಿ ಕಾಂಗ್ರೆಸ್ ನಮಗ್ ಸಹಾಯ ಮಾಡಿದೆ ಅಂತ ಹೇಳಿ ಅದನ್ನ ಕೇಳಿ ಅವ್ರಿಗೆ ಹೊಟ್ಟೆವರಿ ಆಗಿದ್ರಿಂದ ಇಂತ ಅಪಪ್ರಚಾರಗಳನ್ನು ಮಾಡ್ತಾರೆ ಕುರ್ಚಿಯಲ್ಲಿ ತಾವು ಎಷ್ಟೇ ಮುತುವರ್ಜಿ ಕಳೆದ ವಿಧಾನಸಭೆ ಅಷ್ಟೇ ಚುನಾವಣೆ ಧಾಗವಾಡದಲ್ಲಿ ವಹಿಸ್ತೀವಿ ಕುರ್ಚಿಯಲ್ಲಿ ವಹಿಸ್ತೀವಿ ಎಲ್ಲೆಲ್ಲಿ ಅವಶ್ಯಕತೆ ಬೇಕಾಗ್ತದೆ ಮತ್ತು ಬೇರೆ ಬೇರೆ ಜಿಲ್ಲೆ ಬೇರೆ ಬೇರೆ ಕ್ಷೇತ್ರಕ್ಕೂ ನಾನು ಹೋಗ್ತಾ ಈಗಾಗಲೇ ನಾನು ಗುಲ್ಬರ್ಗಾ ಮತ್ತು ಕೊಪ್ಪಳ ಎರಡು ಕ್ಷೇತ್ರ ಮುಗಿಸಿದ ಬಿಜಾಪುರದಲ್ಲಿ ಹೋಗ್ಬೇಕಾಗಿದ್ರೆ ಬಾಗಲಕೋಟೆ ಹೋಗ್ಬೇಕಾಗಿದೆ ಧಾರವಾಡ ಹೋಗ್ಬೇಕು ಬೆಳಗಾವ್ ಕ್ಷೇತ್ರಕ್ಕೆ ಹೋಗ್ತೀನಿ ಸುಮಾರು ಎಂಟು ಒಂಬತ್ತು ಕ್ಷೇತ್ರಕ್ಕೆ ಸಂಚಾರ ಮಾಡ್ತೀವಿ